ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ಮುಖ್ಯಾಂಶಗಳು. ಕೆನರಾ ಬ್ಯಾಂಕ್ನಿಂದ ವಯೋವೃದ್ಧರಿಗೆ ಅನುಕೂಲ ಕಾರ್ಯ, ಬ್ಯಾಂಕ್ ಮಿತ್ರ ಸೇವಾ ಕೇಂದ್ರ ಸದುಪಯೋಗ ಪಡಿಸಿಕೊಳ್ಳಿ. ವಾರ್ತೆಗಳ ವಿವರ. ಮುದ್ದೇಬಿಹಾಳ ವಯೋವೃದ್ಧರು, ಮಹಿಳೆಯರು ಹಾಗೂ ಸಣ್ಣಪುಟ್ಟ ವ್ಯಾಪಾರಿಗಳಿಗೆ ಬ್ಯಾಂಕ್ ಮಿತ್ರ ಸೇವಾ ಕೇಂದ್ರವು ಆರ್ಥಿಕ ಚಟುವಟಿಕೆ ಕೈಗೊಳ್ಳಲು, ಹಣಕಾಸು ವಹಿವಾಟು ಸುಲಭವಾಗಿ ನಡೆಸಲು ಅವಕಾಶ ಕಲ್ಪಿಸುತ್ತದೆ ಎಂದು ಕೆನರಾ ಬ್ಯಾಂಕ್ ವ್ಯವಸ್ಥಾಪಕ ತಮ್ಮಣ್ಣ ಅರಳಿಮಟ್ಟಿ ಹೇಳಿದರು.
ನಮ್ಮ ಬ್ಯಾಂಕಲ್ಲಿ ಸೇಮ್ ಅಕೌಂಟ್ ಓಪನ್ ಆಗ್ತದೆ, ನಿಮಗೆ ಎಲ್ಲ ಸರ್ವಿಸ್ಗಳು ಕೂಡ ಲಭ್ಯ ಆಗ್ತದೆ. ಮತ್ತು ಆಗಲೇ ಸರ್ ಹೇಳ್ದಂಗೆ ನೀವು ಇಪ್ಪತ್ತು ಸಾವಿರವರೆಗೂ ಕೂಡ ಇಲ್ಲಿ ಆ, ಸೇವೆ ಸೌಲಭ್ಯವನ್ನು ಪಡಿಬಹುದು. ಮತ್ತು ಪ್ರಧಾನಮಂತ್ರಿ ಜನಧನ್ ಯೋಜನೆ ಅಡಿಯಲ್ಲಿ ಕೆಲವೊಂದಿಷ್ಟು ಇನ್ಶೂರೆನ್ಸ್ಗಳಿದಾವೆ. ಆ ಇನ್ಶೂರೆನ್ಸ್ ಮಾಡಿಸಿದ್ರೆ ಮೊನ್ನೆ ನನ್ನ ಒಂದು ಗಮನಕ್ಕೆ ಬಂದಿರೋ ಹಾಗೆ ಆ, ಯಾರೋ ಒಬ್ಬ ಕಡು ಬಡವರು ಪಾಪ, ಸೊ ಯಾವಾಗೂ ಮಾಡಿಸಿದಾರೆ. ಆ ಬ್ಯಾಂಕ್ ಅವ್ರ ಜೋಡಿ ಜಗಳ ಮಾಡಿ ಎರಡು ಲಕ್ಷದ ಇನ್ಶೂರೆನ್ಸ್ ಅದು ಏ, ಒಂದು ಇಪ್ಪತ್ತು ರೂಪಾಯಿ ಕಟ್ ಆಗ್ತೈತಿ, ಒಂದು ನಾಲ್ಕುನೂರ ಎಂಬತ್ತೊಂಬತ್ತು ರೂಪಾಯಿನೂ ಕಟ್ ಆಗ್ತೈತಿ. ಅವ್ರಿಗೆ ಗೊತ್ತಿಲ್ಲ ಆ ನನ್ನ ಅಕೌಂಟ್ ಅಲ್ಲಿ ಕಟ್ ಆಗಿದೆ ಅಂತ. ಬಟ್ ಬಂದ್ ಜಗಳ ಮಾಡಿ ಹೋಗಿದ್ದಾರೆ. ಮುಂದೆ ಪಾರ್ಟಿ ಡೆತ್ ಆಗಿದೆ, ಬಂದಿದ್ದಾರೆ ನಮ್ಮ ಹತ್ರ, ಸರ್ ಇದು ಡೆತ್ ಸೆಟಲ್ಮೆಂಟ್ ಮಾಡ್ಕೊಡಿ ಅಂತ. ನಾನು ಸುಮ್ಮ ಹಾಗೆ ಅದನ್ನ ನೋಡ್ತಾ ಹೋದೆ. ಅಕೌಂಟ್ ಅಲ್ಲಿ ಇಪ್ಪತ್ತು ರೂಪಾಯಿ ಕಟ್ ಆಗಿದ್ದು ನನ್ನ ಗಮನಕ್ಕೆ ಬಂತು. ಅದನ್ನ ನಾನು ಟೇಕಪ್ ಮಾಡಿ ಅವ್ರಿಗೆ ಎರಡು ಲಕ್ಷ ರೂಪಾಯಿ ತಗೋ- ಆ, ಬಂತು ಅವ್ರ ಅಕೌಂಟಿಗೆ. ಸೊ ಹಾಗೆ ಆ, ಏನೋ ಒಂದು ಆ, ಅವಕಾಶಗಳನ್ನು ಕೊಟ್ಟಿರ್ತಾರೆ ಸೆಂಟ್ರಲ್ ಗೌರ್ಮೆಂಟ್ ಪ್ರಧಾನಮಂತ್ರಿ ಒಂದು ಯೋಜನೆ ಅಡಿಯಲ್ಲಿ. ಅದನ್ನ ದಯವಿಟ್ಟು ತಾವೆಲ್ಲರೂ ಉಪಯೋಗ ಪಡೆದುಕೊಳ್ಬೇಕಂತ ನಾ ಈ ಸಭಾ ಸ- ಆ, ಉದ್ದೇಶಿಸಿ ಹೇಳ್ತಾ ಇದ್ದೀನಿ. ಸೊ ನಿಮ್ಗೆ ಈ ಆ, ಒಂದು ಸಬ್ಕೆ ಅವರು ನಮ್ಮ ಉದಯ್ ಸಿಂಗ್ ಅವರು ಕೂಡ ಇಲ್ಲಿಯವರಾಗಿರೋದ್ರಿಂದ ನಿಮ್ಗೆ ಬೇರೆ ಇನ್ನೇನೋ ಸಮಸ್ಯೆಗಳಿದ್ರು ಕೂಡ ಅವ್ರ ಮುಖಾಂತರ ಆ, ಮಾಹಿತಿಯನ್ನ ಕೇಳ್ಕೊಳ್ಳಿ. ಯಾಕಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ನಮ್ದು ಬ್ಯಾಂಕ್ ಈಗ ಎರಡು ಮರ್ಜ್ ಆಗಿ, ಸಿಂಡಿಕೇಟ್ ಮತ್ತು ಕೆನರಾ ಬ್ಯಾಂಕ್ ಎಲ್ಲ ಮರ್ಜ್ ಆಗಿ ಬಹಳ ರಶ್ ಆಗ್ತಾ ಇದೆ. ಕೆಲವೊಂದಿಷ್ಟು ಸಿಬ್ಬಂದಿ ಕೊರತೆ ಕೂಡ ಇದೆ. ಅದನ್ನ ನಾವು ಮಾತಾಡಿದೀವಿ, ಹಾಗೆ ಅದನ್ನ ಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಇನ್ ಬೇಕಾದ್ರೆ ನಿಮ್ಗೆ ಏನಾದ್ರೂ ಸಮಸ್ಯೆಗಳಿದ್ರೆ ಇವ್ರ ಹತ್ರ ಹೇಳ್ಕೊಳ್ಳಿ, ಇವ್ರು ಬಂದು ನಮ್ಮ ಹತ್ರ ಹೇಳ್ತಾರೆ. ಸೊ ನಾವು ನಿಮ್ಮ ಸಮಸ್ಯೆಯನ್ನು ಸ್ಪಂದಿಸಿ ಪರಿಹಾರ ಕೊಡ್ತೀವಿ ಅಂತ ನಾನು ಎರಡು ಮಾತು ಮುಗಿಸ್ತೇನೆ.
ಪಟ್ಟಣದ ಹಳೆ ಸಿಂಡಿಕೇಟ್ ಬ್ಯಾಂಕ್ ಮುಂಭಾಗದಲ್ಲಿ ಶುಕ್ರವಾರ ಬ್ಯಾಂಕ್ ಮಿತ್ರ ಗ್ರಾಹಕ ಸೇವಾ ಕೇಂದ್ರ ಉದ್ಘಾಟಿಸಿ ಅವರು ಮಾತನಾಡಿದರು. ಇಪ್ಪತ್ತು ಸಾವಿರಗಳವರೆಗೆ ಒಬ್ಬ ಗ್ರಾಹಕರಿಗೆ ವ್ಯವಹಾರ ನಡೆಸಲು ಅವಕಾಶ ಕಲ್ಪಿಸಲಾಗಿದ್ದು, ಆಧಾರ್ ಕಾರ್ಡ್ ಇ ಕೆವೈಸಿ ಆಗಿರುವುದು ಕಡ್ಡಾಯವಾಗಿದೆ ಎಂದರು. ತಾಳಿಕೋಟೆ ಹಿರಿಯ ಪತ್ರಕರ್ತ ಜಿ ಟಿ ಘೋರ್ಪಡೆ ಮಾತನಾಡಿ, ಗ್ರಾಹಕ ಮಿತ್ರ ಸೇವಾ ಕೇಂದ್ರವು ಬಡವರು, ಸಣ್ಣ ಪುಟ್ಟ ವ್ಯಾಪಾರಸ್ಥರು ಆಧಾರವಾಗಲಿದ್ದು, ರಜಾ ದಿನಗಳಲ್ಲೂ ಸೇವಾ ಕೇಂದ್ರದಿಂದ ಹಣಕಾಸಿನ ವಹಿವಾಟು ನಡೆಸಬಹುದಾಗಿದೆ ಎಂದರು.
ಕಾರ್ಯಕ್ಕೆ ಬರಬೇಕು ಅನ್ನುವಂಥ ವ್ಯವಸ್ಥೆ ಈ ಒಂದು ಈ ಒಂದು ಈ ಒಂದು ಕಾರ್ಯಕ್ರಮದ ವಿಷಯವಾಗಿದೆ ಅಂತ ಹೇಳ್ಬೋದು. ಈಗ ಮುಖ್ಯವಾಗಿ ಇದರ ಒಂದು ಸೌಲಭ್ಯ ಯಾಕಂದ್ರೆ ಅವ್ರಿಗೆ ಈಗಾಗಲೇ ಹೇಳ್ಬೋದಾಗಿತ್ತು, ಹೇಳಿ ಬಿಡಲಿ. ಆದರೂ ಇದು ರಜೆ ದಿನಗಳಲ್ಲಿ ಮಾತ್ರವೂ ಕೂಡ ಇಲ್ಲಿ ಸೌಲಭ್ಯ ದೊರೀತಾ ಇದೆ. ಇದು ಮುಖ್ಯವಾಗಿ ಗ್ರಾಹಕರಿಗೆ ಅಗತ್ಯ ಇರ್ತಕ್ಕಂಥದ್ದು. ಸಂಡೇ ಆಗಲಿ, ಬೇಕಾದ ರಜೆ ಇರಲಿ, ಅವತ್ತ ಎಂಟು ಗಂಟೆಯಿಂದ ಮುಂಜಾನೆ ಎಂಟು ಗಂಟೆವರೆಗೆ, ಸಾಯಂಕಾಲ ಎಂಟರವರೆಗೆ ಇಲ್ಲಿ ಸೌಲಭ್ಯ ಪಡಿಬಹುದು. ಆದ್ರೆ ಈ ಸೌಲಭ್ಯ ಯಾಕಂದ್ರೆ ಬಡ ಜನತೆಗೆ, ಒಂದು ಮುಪ್ಪಾವಸ್ಥೆಯಲ್ಲಿ ಇರ್ತಕ್ಕಂಥ ವೃದ್ಧರಿಗೆ ಬಹಳ ಅನುಕೂಲ ಅಂತ ಒಂದು ಈ ಒಂದು ಕಾರ್ಯಕ್ರಮ ಇದು. ನಮ್ಮ ಉದಯವರು ಮಾಡಿದಂತ ಈ ಕಾರ್ಯಕ್ರಮ ಸಾಮಾನ್ಯ ಕಾರ್ಯಕ್ರಮ ಅಲ್ಲ ಇದು. ಒಂದು ಅಲ್ಲೇ ಬಹಳ ಜನರಿಗೆ ಅಗತ್ಯ ಇರ್ತೈತೆ. ಸೂಟಿ ದಿನ, ರಜೆ ದಿನ ನಮ್ಗೆ ರೊಕ್ಕನೇ ಇಲ್ಲಪ್ಪ, ಅಲ್ಲಿಲ್ಲಪ್ಪ, ಇಲ್ಲಿಲ್ಲಪ್ಪ, ಎ ಟಿ ಎಂ ಬಂದದ, ಅದು ಬಂದ್ ಏನೇ ಇರ್ಲಿ, ನಿಮಗೆ ಅವ್ರು ಹೇಳಿದ್ರು ಈಗಾಗಲೇ ಇಪ್ಪತ್ತು ಸಾವಿರ ತನಕ ನೀವು ಡ್ರಾ ಮಾಡ್ಬೋದು. ಇದ್ರಾಗ ಮುಖ್ಯವಾಗಿ ನಾ ಎಲ್ಲರಿಗೆ ತಿಳಿಸುವುದೇನಂದ್ರೆ, ನೀವು ಆಧಾರ್ ಕಾರ್ಡ್ ಲಿಂಕ್ ಆಗತ್ತೆ, ಅದು ಕೆ ವೈ ಸಿ ಮಾಡಿಸ್ಬೇಕು, ಅದನ್ನು ಲಿಂಕ್ ಆಗತ್ತದ. ಇವು ಲಿಂಕ್ ಇರ್ಲಿಲ್ಲ ಅಂದ್ರೆ ನಿಮ್ಮ ಹಣ ಎಲ್ಲಿ ಹೋಯ್ತು ಅನ್ನೋದು ನಿಮ್ಗೆ ಗೊತ್ತನ ಆಗಲ್ಲ. ಮುಖ್ಯವಾಗಿ ಇದನ್ನ ಗ್ರಾಹಕರು ಅರ್ಥೈಸ್ಕೊಳ್ಬೇಕು. ಲಿಂಕ್ ಇರ್ಲಾರ್ದ ಯಾವುದೇ ದಯಮಾಡಿ ತಾವು ಈ ಒಂದು ಖಾತೆಯಲ್ಲಿ ಪಾಲ್ಗೊಳ್ಳುವಂತ ವ್ಯವಸ್ಥೆ ಮಾಡಬೇಕಂತ ಹೇಳ್ತೀನಿ. ಲಿಂಕ್ ಮಾಡುವಂತ ಲಿಂಕ್ ಇದ್ರೇನೆ ಅವರು ತಗೋತಾರ, ಅವ್ರು ಕೊಡ್ತಾರ. ಹಂಗೇನವ್ರು ಲಿಂಕ್ ಇರ್ಲಿಕ್ಕಂದ್ರೆ ಮೊದಲೇ ಮತ್ತು ಕೊಡಕ್ ಹೋಗಲ್ಲ ಯಾವುದೇ ಈ ಹಣ ಆಗ್ಲಿ ಇದು ಆಗ್ಲಿ. ಮತ್ತು ಈಗಾಗಲೇ ಹೇಳಿದ್ರು ಸಾಹೇಬರು, ಅಟಲ್ ಜಿ ಅವರ ಅಂತಕ್ಕಂಥ ಪೆನ್ಷನ್ ಕಾರ್ಯಕ್ರಮ, ಅಟಲ್ ಜಿ ಅಂತಕ್ಕಂಥ ಪೆನ್ಷನ್ ಕಾರ್ಯಕ್ರಮ ಅದು ಒಂದು ದಿನಕ್ಕೆ ಒಂದ್ ರೂಪಾಯಿ ಸಹಿತ ಭರಣ ಮಾಡ್ಬೇಕು. ಬಹುಶಃ ಒಂದ್ ರೂಪಾಯಿ ಭರಣ ಮಾಡಿದ್ರೆ ಒಂದು ವರ್ಷಕ್ಕೆ ಮೂರ್ನೂರ ಅರವತ್ತು ರೂಪಾಯಿ ಆಗ್ತದೆ. ಇದು ನಲವತ್ತು ವರ್ಷದ ಒಳಗಿನವರು ಈ ಒಂದು ಸೌಲಭ್ಯ ಪಡೆದ್ರೆ ಅಂದ್ರೆ, ನಲವತ್ತು ವರ್ಷ ಈ ಸೌಲಭ್ಯ ಪಡೆದ್ರೆ ಅಂದ್ರೆ ಮುಂದೆ ಅರವತ್ತು ವರ್ಷದ ಮೇಲ್ಪಟ್ಟ ಆದಾಗ ನಿಮ್ಗೆ ಒಂದು ಸಾವಿರ ಹಿಡ್ಕೊಂಡು ಮಿನಿಮಮ್ ಐದು ಸಾವಿರವರೆಗೆ ನಿಮಗೆ ಪೆನ್ಷನ್ ಸಿಗ್ಬೋದು.
ಪುರಸಭೆ ಅಧ್ಯಕ್ಷ ಮಹಬೂಬ್ ಗೊಡಸಂಗಿ, ಕ್ಲಸ್ಟರ್ ಹೆಡ್ ಶಶಿ ಮಿರ್ಜಿ, ಪುರಸಭೆ ಮುಖ್ಯಾಧಿಕಾರಿ ಮಲ್ಲಿಕಾರ್ಜುನ್ ಬಿರಾದಾರ್, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ನಿವೃತ್ತ ನೌಕರ ಸಂಘದ ಅಧ್ಯಕ್ಷ ಎಂ ಇ ಮಾಟಲ್ದಿನ್ನಿ, ಮಾಜಿ ಸೈನಿಕರ ಸಂಘದ ಅಧ್ಯಕ್ಷ ನಾನಪ್ಪ ನಾಯಕ್, ಬೀದಿ ಬದಿ ವ್ಯಾಪಾರಿಗಳ ಸಂಘದ ಮಾಜಿ ಅಧ್ಯಕ್ಷ ಮಹಬೂಬ್ ಜಾಗೀರ್ದಾರ್, ಸೇವಾ ಕೇಂದ್ರದ ಪ್ರತಿನಿಧಿ ಡಿ ಟಿ ರಾಯಚೂರ್, ಮುಖಂಡ ರಾಜಶೇಖರ್ ಹೊಳಿ ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.